4. ಆತ್ಮ ಸಂಗಾತಕ್ಕೆ ನೀನುಂಟು. ಚಂದ್ರಶೇಖರ ಆಲೂರು. ಲಾರಾ ಎಂಬ ಸುಂದರಿಯನ್ನ ಕೇವಲ ಒಮ್ಮೆ ನೋಡಿದ ಕವಿ ಪೆಟ್ರಾರ್ಕ್ 25 ವರ್ಷ ಧ್ಯಾನಿಸಿ ಬರೆದ ಪ್ರೇಮ ಕವನಗಳು ಯುರೋಪಿನ ಹುಡುಗರನ್ನ 6 ಶತಮಾನಗಳ ಕಾಲ ಹುಡುಗಿಯರ ಲಂಗಕ್ಕೆ ಗಂಟು ಹಾಕಿದವು. ಒಂದು ನೋಟ ಜೀವನವನ್ನೆಲ್ಲ ಕಾಡಿ ಆಕೆಗಾಗಿ ಹಂಬಲಿಸುವಂತೆ, ಧ್ಯಾನಿಸುವಂತೆ ಮಾಡಿತೆ? ಆಕೆಯನ್ನು ಕನವರಿಸಿ ಕವನಿಸುವಂತೆ ಮಾಡಿತೆ? ಪೆಟ್ರಾರ್ಕ್ ಲಾರಾಳನ್ನು ಧ್ಯಾನಿಸಿ, ಕನಸಿ ಕಂಡರಿಸಿದ ಕವನಗಳು ಹೊಸ ಯುರೋಪಿಯನ್ ಕಾವ್ಯದ ಅಡಿಪಾಯವಾದವು. ಮುಂದೆ ಶತಮಾನಗಳ ಕಾಲ ಪೆಟ್ರಾರ್ಕ್ ಮತ್ತು ಲಾರಾರ ಪ್ರೇಮ ತೀವ್ರವಾದ ಆಧ್ಯಾತ್ಮಿಕ ಅನುರಾಗದ ಆದರ್ಶವೆಂದು ವರ್ಣಿತವಾಯ್ತು. ಇದೆಂಥ ಸ್ಪಿರಿಚುಯಲ್ ತಮಾಷೆ ಎಂದರೆ ಲಾರಾ ಎನ್ನುವವಳು ಇದ್ದಳೇ ಎಂಬ ಬಗ್ಗೆಯೇ ಅನುಮಾನಗಳಿವೆ. ಪೆಟ್ರಾರ್ಕ್ ಆಕೆಯನ್ನು ನಿಜಕ್ಕೂ ಕಂಡಿದ್ದನೇ ಅಥವಾ ತನ್ನ ಕಾವ್ಯ ಸೃಷ್ಟಿಗಾಗಿ ರೂಪಿಸಿಕೊಂಡ ಕನಸಿನ ಕನ್ಯೆಯೇ ಆಕೆ? ಬಿಯಾಟ್ರಿಸ್ಗಾಗಿ ಹಂಬಲಿಸಿ ಅವಳನ್ನು ಆದರ್ಶವಾಗಿಸಿಕೊಂಡು ಡಿವೈನ್ ಕಾಮಿಡಿ ಬರೆದ ಡಾಂಟೆಯನ್ನು ಇವನು ಅನುಕರಿಸಿದನೇ? ಕವಿ ಡಾಂಟೆಯದೂ ಇಂಥದೇ ಕತೆ. 9ನೆಯ ವಯಸ್ಸಿನಲ್ಲಿ ಡಾಂಟೆ ಬಿಯಾಟ್ರಿಸ್ಳನ್ನು ನೋಡಿದ. ಅಂದು ನೋಡಿದ ಆಕೆಯ ರೂಪು ಮತ್ತು ರೂಹು ಆತನ ಕಣ್ಣ ಮುಂದೆ ಅಚ್ಚಳಿಯದೆ ನಿಂತಿತು. ಮುಂದೆ ಡಾಂಟೆ ಆಕೆಯನ್ನ ಎಲ್ಲೋ ಕೆಲವು ಸಲ ಮಾತ್ರ ನೋಡಿದ. ಕಾಲಕ್ರಮದಲ್ಲಿ ಇಬ್ಬರೂ ಬೇರೆ ಬೇರೆಯವರನ್ನು ವಿವಾಹವಾದರು. ತೀರಾ ಚಿಕ್ಕ ವಯಸ್ಸಿನಲ್ಲಿ ಅಂದರೆ 24ರ ಹರೆಯದಲ್ಲಿ ಬಿಯಾಟ್ರಿಸ್ ಮೃತಳಾದಳು. ಆದರೆ ಆಕೆ ಡಾಂಟೆಯನ್ನ ಜೀವನದುದ್ದಕ್ಕೂ ಕಾಡಿದಳು. ಆತನ ಡಿವೈನ್ ಕಾಮಿಡಿಯ ನಾಯಕಿಯಾದಳು. ಲಾರಾ ಪೆಟ್ರಾರ್ಕ್ರದ್ದೂ ಇದೇ ಕತೆ. ಪೆಟ್ರಾರ್ಕನೇ ಒಂದೆಡೆ ಹೇಳಿಕೊಂಡಿರುವಂತೆ ಆತ 20ರ ಹರೆಯದಲ್ಲಿದ್ದಾಗ ಗುಡ್ ಫ್ರೈಡೆ ದಿನ ಚರ್ಚ್ನಲ್ಲಿ ಲಾರಾಳನ್ನು ಕಂಡ. ವೇಳೆಗಾಗಲೇ ಆಕೆಗೆ ಮದುವೆಯಾಗಿತ್ತು. ಆಕೆಯನ್ನು ಕಂಡಾಕ್ಷಣ ನಾನು ಕವಿಯಾದೆ ಎನ್ನುತ್ತಾನೆ ಪೆಟ್ರಾರ್ಕ್. ಇಲ್ಲಿಂದಾಚೆಗೆ ಪೆಟ್ರಾರ್ಕ್ ಲಾರಾಳನ್ನು ತನ್ನ ಮೈಯಲ್ಲಿ ತುಂಬಿಕೊಂಡವನಂತೆ ಅಥವಾ ಆಕೆಯಲ್ಲಿ ಪರಕಾಯ ಪ್ರವೇಶ ಮಾಡಿದವನಂತೆ ಅವಳನ್ನು ಕುರಿತೇ ಸಾನೆಟ್ಗಳನ್ನು ಬರೆಯುತ್ತಾ ಹೋದ. ಇವೆರಡನ್ನು ಭಾವಿಸಿಕೊಂಡರೂ ಅವಳನ್ನು ಪಡೆಯಲಾರದ ವ್ಯಥೆಯನ್ನು ಅವನ ಸಾನೆಟ್ಗಳು ಧ್ವನಿಸುತ್ತಾ ಹೋದವು. ಇದೊಂದು ಬಗೆಯ ವಿಚಿತ್ರ ಅನುರಾಗ, ಪಡೆಯಲಾರದ್ದನ್ನು ಪಡೆವ ಹಂಬಲದಲ್ಲಿ ಮೂಡಿ ದೇಹದ ನರಮಂಡಲವನ್ನೆಲ್ಲ ಸುಡುಜ್ವರದಂತೆ ಆವರಿಸಿದ ದಿವ್ಯ ಅನುರಾಗ ಅಥವಾ ಅನುಭೂತಿ.
ಸ್ಪರ್ಶದ ಹಂಗು ತೊರೆದದ್ದು, ಕಾಮದ ಕಾವಲ್ಲಿ ಅರಳದ್ದು ಅದೆಂಥ ಪ್ರೇಮ ಎಂದು. "A tie is not of flesh and blood but of mind and spirit." ಕ್ರಮೇಣ ತನ್ನ ಹುಡುಗಿಯ ಮೈಯ ಪಾರಿಜಾತ ಗಂಧದಿಂದ ಉನ್ಮತ್ತನಾಗಿ, ನನಗೆ ನಿನ್ನ ಹೂ ಬೆರಳ ಸ್ಪರ್ಶ ಬೇಕು ಎಂದು ಯಾಚಿಸುವ ಸ್ಥಿತಿಗೆ ಬರುವುದು, ಆಕೆಯ ಸ್ಪರ್ಶ ಸಿಕ್ಕ ತಕ್ಷಣ ಅವಳ ಕೆಂಪು ಕೆನ್ನೆಯನ್ನ ಹಸಿರು ಮಾಡಿ, ಕಿವಿಯನ್ನ ಕೆಂಡದ ಹಾಳೆ ಮಾಡಿ, ಒಪ್ಪವಾಗಿದ್ದ ಸೀರೆಯ ನೆರಿಗೆಗಳನ್ನ ಕಲಕಿ, ಮುದುರಿ ಹಾಳು ಮಾಡಿ, ಮುಡಿದ ಮಲ್ಲಿಗೆಯ ಮೈಯನ್ನ ಹಿಂಡಿ ಮೇಣದಂತೆ ಕರಗಿಸುವುದು ಸಹಜ ತಾನೆ. ಆದರೆ ಲಾರಾಳಿಂದ ಇದರ ಗಂಧವನ್ನೇ ಪಡೆಯದ ಪೆಟ್ರಾರ್ಕ್ ಆಕೆಯನ್ನು ಜಪಿಸಿ ಬರೆದ ಸಾನೆಟ್ಗಳು ಪಾಶ್ಚಾತ್ಯ ಸಾಹಿತ್ಯ ಲೋಕವನ್ನು ನೂರಾರು ವರ್ಷ ಕಾಡಿದವು. ಯೂರೋಪಿಯನ್ ಸಾಹಿತ್ಯಕ್ಕೆ ಹೊಸ ತಿರುವು ಕೊಟ್ಟವು. ಐರೋಪ್ಯ ಸಾಹಿತ್ಯವನ್ನು ಆವರಿಸಿ ನಿಂತ ಪೆಟ್ರಾರ್ಕ್ ಲಾರಾ ಹೆಸರು ಸ್ಪಿರಿಚುಯಲ್ ಲವ್ನ ಸಂಕೇತವಾಯ್ತು. ದೇಹವನ್ನು ನಚ್ಚದೆ ಆತ್ಮವನ್ನು ನಂಬಿ ಸೃಷ್ಟಿಸಿದ ಸಾನೆಟ್ಗಳು ಹರೆಯದವರಲ್ಲಿ ಪ್ರೇಮದ ಬೆಚ್ಚನೆಯ ಭಾವವನ್ನು, ಹುಡುಗರನ್ನು ಹುಡುಗಿಯರ ಲಂಗಕ್ಕೆ ಗಂಟು ಹಾಕಿದ್ದು, ಮೂಡಿಸಿದ್ದು ಎಂಥ ವಿಚಿತ್ರ. ಈ ಸ್ಪಿರಿಚುಯಲ್ ಲವ್ನ ಅತ್ಯುನ್ನತ ಮಾದರಿಯನ್ನ ನಾವು ಅಕ್ಕಳಲ್ಲಿ, ಮೀರಾಳಲ್ಲಿ ಕಾಣಬಹುದು. ಇವರಿಬ್ಬರ ಕಾವ್ಯ ಬದುಕು ಎರಡರಲ್ಲಿಯೂ ಈ ಪ್ರೇಮಭಾವ ಆದರೆಲ್ಲ ತೀವ್ರತೆಯೊಂದಿಗೆ ವಿಜೃಂಭಿಸಿರುವುದನ್ನ ಕಾಣಬಹುದು. ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚೆಲುವಂಗಾನೊಲಿದೆ ಎಂದ ಅಕ್ಕ ಚೆನ್ನಮಲ್ಲಿಕಾರ್ಜುನನಿಗಾಗಿ ಆಯುಷ್ಯ ಪೂರಾ ಹಂಬಲಿಸಿ ಹಾಡಿದಳು. ಮೀರಾ ಗಿರಿಧರನಿಗಾಗಿ ಕಳವಳಿಸಿ ಭಾವೋತ್ಕಂಠತೆಯಿಂದ ಹಾಡಿದಳು. ಆದರೆ ಇವು ಕೇವಲ ಆತ್ಮವನ್ನ ನಚ್ಚಿ ಹಾಡಿದ ಹಾಡುಗಳಲ್ಲ. ಇವರ ಹೃದಯದ ಹಾಡುಗಳಲ್ಲಿ ಬರುವ ಐಂದ್ರಿಯಕವಾದ ಪ್ರತಿಮೆಗಳು ದಿಗ್ಭ್ರಮೆಗೊಳಿಸುವಂತಿವೆ. ಈ ದಿಗ್ಭ್ರಮೆಯೇ ಈ ಪ್ರಬಂಧದ ಆತ್ಮ. ಅದರಲ್ಲೂ ಮೀರಾಳ ಕಾವ್ಯದಲ್ಲಿ ಎಂಥ ಅನುರಾಗದ ಆವೇಗ ಇದೆ. ಪ್ರೇಮದ ಉತ್ಕಂಠತೆ ಇದೆ. ಓ ರಮಯ್ಯ ಬಿನ್ ನೀಂದ ನ ಆವೆ ಎಂಬ ಕವನದಲ್ಲಿ, ನೀನಿಲ್ಲದೆ ನನ್ನ ಕಣ್ಣ ಎವೆ ಮುಚ್ಚಲಾಗುತ್ತಿಲ್ಲ. ಮುಚ್ಚಿದರೂ ಕಣ್ಣಿಗೆ ನಿದ್ದೆ ಹತ್ತುತ್ತಿಲ್ಲ. ನನ್ನೆದೆಯಲ್ಲಿ ಪ್ರೇವಾದ ಕಿಚ್ಚು ಹೊತ್ತಿಸಿ ನೀನು ಎಲ್ಲಿ ಹೋದೆ ಎಂದರೆ ಮತ್ತೊಂದೆಡೆ, ಅಯ್ಯೋ ಇದೆಂಥ ಪ್ರೇಮ, ನನ್ನ ಹೃದಯ ಹಿಂಡುತ್ತಿದೆ. ಈ ಪ್ರೇಮ ನನ್ನನ್ನು ಹುಚ್ಚಳನ್ನಾಗಿಸಿದೆ. ನನ್ನ ನೋವು ಯಾರಿಗೂ ಅರ್ಥವಾಗುತ್ತಿಲ್ಲ. ನನ್ನ ಎದೆ ಹೊತ್ತಿ ಉರಿಯುತ್ತಿದೆ. ನನ್ನಂತೆ ಘಾಸಿಗೊಂಡವಳು, ಹೃದಯದಲ್ಲಿ ಸುಡುವ ಕೆಂಡದಂಥ ಪ್ರೀತಿಯನ್ನು ಬಚ್ಚಿಟ್ಟುಕೊಂಡವಳು ಮಾತ್ರ ನನ್ನ ನೋವನ್ನು ಅರ್ಥಮಾಡಿಕೊಳ್ಳಬಲ್ಲಳು ಎನ್ನುತ್ತಾಳೆ. ಇಂಥ ಪ್ರೇಮಕ್ಕೆ ಅರ್ಹನಾದ ತನ್ನ ಗಿರಿಧರ ಅಲೆಮಾರಿ ಎಂಬುದನ್ನು ಆಕೆ ಬಲ್ಲಳು. ಅದಕ್ಕೆಂದೇ ನೋವಿಂದ ಹೇಳುತ್ತಾಳೆ, ಕೊಟ್ಟ ಭಾಷೆ ಅಥವಾ ಮಾತು ಮುರಿಯಲು ಹೂ ಕಿತ್ತೆಸೆಯುವಷ್ಟೇ ಸಮಯ ಸಾಕು. ನೀನಿಲ್ಲದೆ, ನಿನ್ನನು ಕಾಣದೆ ನಾನು ಶರದೃತುವಿನ ಎಲೆಯಂತೆ ಹಳದಿಗಟ್ಟುತ್ತಿದ್ದೇನೆ.
ಶ್ರುತಿಗೊಂಡ ವೀಣೆಯಂತಿರುವ ಮೀರಾಳನ್ನ ಎಲ್ಲಿ ಮುಟ್ಟಿದರೂ ಅಲ್ಲಿ ಗಿರಿಧರನಿಗಾಗಿ ಹಾಡು ಹೊಮ್ಮುತ್ತದೆ. ನೋಡಿ ತಣಿಯೇನು ನಿಚ್ಚಲು ಚಿತವ ಮಾಡಿ ದಣಿಯೇನು ಎಂಬ ಮನಃಸ್ಥಿತಿ ಅವಳದ್ದು. ನನ್ನ ದೇಹ, ಮನಸ್ಸೆಲ್ಲವೂ ನಿನ್ನದು, ನಿನಗಾಗಿ ಈ ಮೀರಾ ಪ್ರತಿ ಜನ್ಮದಲ್ಲೂ ಕನಯ್ಯಾಗಿಯೇ ಬರುತ್ತಾಳೆ ಎನ್ನುವ ಅವಳ ದೇಹದ ನರನಾಡಿಯು ಮತ್ತೊಂದು ಹಾಡಿನಲ್ಲಿ ಝೇಂಕರಿಸುವ ಬಗೆ ನೋಡಬೇಕು. ಈ ಸ್ಪಿರಿಚುಯಲ್ ಲವ್ ಎಂಥ ಹಂತ ತಲುಪುತ್ತದೆ. ನನ್ನ ಗಿರಿಧರ ಎಂಥ ತುಂಟ. ನನ್ನ ಉಡುಪನ್ನೆಲ್ಲ ಅಸ್ತವ್ಯಸ್ತಗೊಳಿಸಿದ. ಹಣೆಬಟ್ಟು ಜಾರಿ ಎಲ್ಲಿ ಬಿದ್ದಿದೆ? ಮೂಗುತಿ ಕಳಚಿ ರವಿಕೆಯ ಮೂಲೆಯಲ್ಲೆಲ್ಲೋ ಸಿಕ್ಕಿಹಾಕಿಕೊಂಡಿದೆ. ಕಿವಿಯಲ್ಲಿದ್ದ ಝುಮಕಿ ತಾನಾಗೇ ಕಳಚಿ ಹೋಗಿದೆ. ಈ ತುಂಟನನ್ನು ನಿರ್ಬಂಧಿಸಲು ಬಿಗಿಗೊಳಿಸಿದ್ದ ಗಂಟೆಲ್ಲ ಹೇಗೆ ಸಡಿಲವಾದವು. ಕಾಲುಂಗುರ ಎಲ್ಲೋ ಮಾರು ದೂರ ಹೋಗಿ ಬಿದ್ದಿದೆ. ಏನಾಯಿತೆಂಬುದರ ಪರಿವೆಯೇ ನನಗಿಲ್ಲ. ಅಂದು ನನ್ನ ಪ್ರಭು ನನಗೆ ಪ್ರೇಮಿಸುವ ಕಲೆಯನ್ನು ಕಲಿಸಿದ. ಇದು ಬರೀ ಕನಸೇ? ಮೀರಾಳ ಮತ್ತೊಂದು ಕವನದಲ್ಲಿ ಕಾಣುವ ಅವಳ ಏಕಾಕಿತನದ ಅಳಲು ಎಷ್ಟು ಕಾಲ ಧ್ಯಾನಿಸಿದರೂ ಪಡೆಯಲಾಗದೇ ಹೋದದ್ದರ ವ್ಯಥೆಯನ್ನು ಎಷ್ಟೊಂದು ತೀವ್ರವಾಗಿ ಧ್ವನಿಸುತ್ತದೆ.
Only this shame, as life goes on, come bring spring to my heart.
ಅಕ್ಕಮಹಾದೇವಿಯಲ್ಲೂ ಅಥವಾ ಅವಳ ಕಾವ್ಯದಲ್ಲೂ ಇದೇ ಪ್ರೇಮದ ಭಾವ ಹಾಗೂ ವಿರಹದ ತೀವ್ರತೆ ತುಂಬಿದೆ. ಅಕ್ಕ, ಮೀರಾರ ಕಾವ್ಯ ಅಥವಾ ಯಾವುದೇ ಶ್ರೇಷ್ಠ ವಿರಹ ಕಾವ್ಯ ಅಂದರೆ ಭಗ್ನತೆಯ ತೀವ್ರತೆಯಲ್ಲಿ ಬರೆದ ಕವನಗಳನ್ನ, ಕಾವ್ಯವಾದ ಗದ್ಯವನ್ನ ಓದಿದರೆ ಅವು ಆತ್ಮಹತ್ಯೆಗೆ ಬದಲಾಗಿ ಕಂಡುಕೊಂಡ ದಾರಿಯಾಗಿ ಕಾಣುತ್ತವೆ. ದುಃಖದ ಯಾತನೆಯ ಧ್ವನಿಯಾದ ಎಲ್ಲ ಉತ್ತಮ ವಿರಹ ಕಾವ್ಯವೂ ದೆವ್ವಗತ್ತಲಿನಿಂದ ಹೊರಬರಲು, ಕರುಳಿರಿಯುವ ವಿಕಾಕಿತನದಿಂದ ಬಿಡುಗಡೆ ಪಡೆಯಲು, ಆತ್ಮಹತ್ಯೆಯ ವಾಂಭೆಯಿಂದ ಮುಕ್ತಿ ಪಡೆಯಲು ಬರೆದಂತಿರುತ್ತದೆ. ಯೇಟ್ಸ್, ಬೋದಿಲೇರ್ ಕೂಡ ನೆನಪಿಗೆ ಬರುತ್ತಿದ್ದಾರೆಯೇ? ಆ ಕಾವ್ಯಕ್ಕೆ ವಿಲಕ್ಷಣ ಕಾವು ವಿಚಿತ್ರ ತೀವ್ರತೆ ಇರುತ್ತದೆ. ಅಕ್ಕ ಕೇಳವ್ವ ನಾನೊಂದ ಕನಸು ಕಂಡೆ. ಅಕ್ಕಳ ಕಾವ್ಯವನ್ನೇ ಸೂಕ್ಷ್ಮವಾಗಿ ಗಮನಿಸಿ. ಉಟ್ಟಂತ ಉಡಿಗೆತೊಡಿಗೆಯನೆಲ್ಲ ಸೆಳೆದುಕೊಳ್ಳಬಹುದಲ್ಲದೆ ಮುಚ್ಚಿ ಮುಸುಕಿದ ನಿರ್ವಾಣವ ಸೆಳೆದುಕೊಳ್ಳಬಹುದೇ? ಚೆನ್ನಮಲ್ಲಿಕಾರ್ಜುನನ ಬೆಳಗನ್ನೇ ಉಟ್ಟವಳು ಅವಳು. ಮತ್ತೊಂದು ಕವನದಲ್ಲಿ ಕಾಮನ ಗೆಲಿದನು ಬಸವ, ನಿಮ್ಮ ದಯೆಯಿಂದ ಎನ್ನುವ ಅಕ್ಕ ಕಡೆಗೆ ಅತಿಕಾಮಿ ಮಲ್ಲಿಕಾರ್ಜುನನ್ನ ಎರಡರಿಯದೆ ಕೂಡಿದೆ ಎನ್ನುತ್ತಾಳೆ. ಮತ್ತೊಂದು ಕಡೆ. ಕಾಡುತ್ತ ಕಾಡುತ್ತ ಕಂಗಳ ಮುಚ್ಚಿದೆ ನೋಡವ್ವ. ಕೇಳುತ್ತ ಕೇಳುತ್ತ ಮೈಮರೆದೊರಗಿದೆ ನೋಡವ್ವ. ಹಾಸಿದ ಹಾಸಿಗೆಯ ಹಂಗಿಲ್ಲದೆ ಹೋಯಿತ್ತು ಕೇಳವ್ವ. ಚೆನ್ನಮಲ್ಲಿಕಾರ್ಜುನ ದೇವರ ದೇವನು ಕೂಡುವ ಕೂಟವ ನಾನೇನಂದರಿಯದೆ.
ಮರೆದೆ ಕಾಣವ್ವ ಎನ್ನುವ ಅಕ್ಕ ಮತ್ತೊಂದೆಡೆ ಎಲ್ಲರ ಗಂಡನ ಶೃಂಗಾರದ ಪರಿಯಲ್ಲ, ಎನ್ನ ನಲ್ಲನ ಶೃಂಗಾರದ ಪರಿ ಬೇರೆ ಎನ್ನುತ್ತಾಳೆ. ಚೆನ್ನಮಲ್ಲಿಕಾರ್ಜುನ ಅಕ್ಕಳ ದೇಹ ಮನಸ್ಸನ್ನೆಲ್ಲ ಇಡಿಯಾಗಿ ವ್ಯಾಪಿಸಿದ್ದಾನೆ. ಆತನಿಲ್ಲದೆ ಅವಳಿಗೆ ಬದುಕೇ ಇಲ್ಲ. ಆತ ಆತ್ಮ ಸಂಗಾತಿಯೂ ಹೌದು, ದೇಹ ಸಂಗಾತಿಯೂ ಹೌದು. ಇಷ್ಟಾಗಿಯೂ ಅವಳ ಕಾವ್ಯದಲ್ಲಿ ಎಷ್ಟೇ ಐಂದ್ರಿಯಕ ಪ್ರತಿಮೆಗಳು ವಿಜೃಂಭಿಸಿದರೂ ಆಕೆಯ ಕಾವ್ಯದ ಸ್ಥಾಯಿ ವಿಷಾದ ಬಡಲ ಕಳವಳಕ್ಕಾಗಿ ಕಾಡುಹೊಕ್ಕ ಕಥೆ ಎಂಬುದು ಬೇರೆಯದೇ ಆದ ಸಂಗತಿ. ಆ ಮಾತು ಇರಲಿ. ಆತ್ಮವನ್ನ ನೆಚ್ಚಿ ಹೊರಟ ಅಕ್ಕ ಹಾಗೂ ಮೀರಾರಲ್ಲಿ ಮತ್ತೆ ಮತ್ತೆ ಬರುವ ಐಂದ್ರಿಯಕ ಪ್ರತಿಮೆಗಳು ದಿಗ್ಧಮೆ ಹುಟ್ಟಿಸುತ್ತಿರುವ ಸಮಯದಲ್ಲಿ ದೇಹವನ್ನು ಪ್ರೇಮ ಮಾಧ್ಯಮವಾಗಿ ಸ್ವೀಕರಿಸಿದ ಕವಿಗಳಲ್ಲಿ ಇದ್ದಕ್ಕಿದ್ದಂತೆ ಪ್ರತ್ಯಕ್ಷವಾಗುವ ಆತ್ಮ, ಮೊಳೆಯುವ ದಿವ್ಯ ಅನುರಾಗದ ಅಭೀಪ್ಲೆ ನನ್ನಲ್ಲಿ ಮತ್ತಷ್ಟು ದಿಗ್ಧಮೆ ಹುಟ್ಟಿಸುತ್ತಿದೆ. ಇಂದ್ರಿಯ ಸಿದ್ಧಾಂತದ ಹುಡುಗಿ, ದೇಹವನ್ನೇ ಮಾಧ್ಯಮವನ್ನಾಗಿ ಮಾಡಿಕೊಂಡು ಇನ್ನಿಲ್ಲದಂತೆ ಸುಖಿಸಿದ ಹೆಣ್ಣು ಕ್ರೇಜಿ ಜೇನ್ಳನ್ನು ತನ್ನ ಕಾವ್ಯದಲ್ಲಿ ಸೃಷ್ಟಿಸಿದ ಕವಿ ಯೇಟ್ಸ್, ಜೇನ್ ಎಲ್ಲವನ್ನೂ ದೇಹದ ಮೂಲಕವೇ ಪಡೆಯುತ್ತೇನೆಂದು ಹೊರಟವಳು. ಈಕೆ ಕಾಮಕಾರಂಜಿ, ದೇಹದ ಸಂಭೋಗ ಕ್ರಿಯೆಯಲ್ಲಿ, ಹೃದಯದ ತೃಪ್ತಿಯ ಘನತೆಯಲ್ಲಿ ಅರಿವನ್ನು ಪಡೆದ ನನ್ನ ಗೆಳೆಯರೆಲ್ಲ ಈಗ ಸತ್ತು ಸಮಾಧಿ ಸೇರಿದ್ದಾರೆ. ಹೆಣ್ಣು ಪ್ರೇಮಿಸಬೇಕೆಂದು ಮನಸ್ಸು ಮಾಡಿದಾಗ ಸ್ವಾಭಿಮಾನಿಯಾಗುತ್ತಾಳೆ, ಸೆಡವು ಪಡೆಯುತ್ತಾಳೆ. ಆದರೆ ಆಕೆಗೇ ಗೊತ್ತಿದೆ, ಈ ಪ್ರೇಮದೇವತೆ ತನ್ನ ಮಂದಿರವನ್ನು ಮಲಮೂತ್ರಗಳ ಸ್ಥಾನದ ಹತ್ತಿರ ರೂಪಿಸಿಕೊಂಡಿದ್ದಾಳೆ. ಆದ್ದರಿಂದ ನಮ್ಮ ಸ್ವಾಭಿಮಾನ ಬಿಂಕವನ್ನು ಬಿಡದೆ ನಾವು ಪರಿಪೂರ್ಣರಾಗುವುದು ಅಸಾಧ್ಯ. ಇದು ಜೇನ್ ಸಿದ್ಧಾಂತ. ಮತ್ತೊಂದು ತಮಾಷೆ ಕವನದಲ್ಲಿ ಯೇಟ್ಸ್ ಕವನದ ನಾಯಕಿ ನಾನು ಯಾರಿಂದ ಹೆಚ್ಚು ಸುಖ ಪಡೆದೆ ಎಂದು ತನ್ನನ್ನ ಪ್ರಶ್ನಿಸಿಕೊಂಡು ಹೇಳುತ್ತಾಳೆ, ನಾನು ನನ್ನ ಆತ್ಮ ಕೊಟ್ಟ ಹುಡುಗನಿಂದ ಬರೀ ನೋವು ಪಡೆದೆ, ಕೇವಲ ದೇಹ ಕೊಟ್ಟ ಹುಡುಗನಿಂದ ಸುಖದ ಸಮುದ್ರವನ್ನೇ ಪಡೆದೆ. ಇಂಥ ಹೆಣ್ಣನ್ನ ತನ್ನ ಕಾವ್ಯದಲ್ಲಿ ಸೃಷ್ಟಿಸಿ, ಅವಳ ಎದೆ ಹೊಕ್ಕು ಹಲವಾರು ಕವನಗಳನ್ನ ಬರೆದ ಯೇಟ್ಸ್ ಕಡೆಗೆ ತಾನು ಪ್ರೀತಿಸಿದ ಹೆದ್ದೊಬ್ಬಳಿಗೆ ನಿನ್ನ ಜೀವನದ ಸಂಧ್ಯೆ ಪ್ರವೇಶಿಸಿದಾಗ ಎಂಬ ಕವನದಲ್ಲಿ ಹೇಳುತ್ತಾನೆ.
How many loved your moments of glad grace and loved your beauty with love false or true, but one man loved the pilgrim soul in you and loved the sorrows of your changing face.
ಅವಳ ಬೆಡಗು ಕೆನ್ನೆ, ಹೊಳೆವ ತುಟಿ, ನುಡಿಯುವ ಕಣ್ಣು, ಜೊಂಪೆ ಕೂದಲು, ಮುಟ್ಟಿದಲ್ಲಿ ಮಿಡಿಯುವ ದೇಹ, ಎಲ್ಲವನ್ನೂ ಬಿಟ್ಟು ಈ ಕವನದ ನಾಯಕ ಯಾಕೆ ಅವಳ ಪವಿತ್ರ ಆತ್ಮವನ್ನು ಪ್ರೀತಿಸಿದ ಅಥವಾ ಆ ಪಿಲ್ಗ್ರಿಮ್ ಸೋಲ್ ನಲ್ಲಿ ಇದೆಲ್ಲವೂ ಇತ್ತೇ? ಆದ್ದರಿಂದಲೇ ಆತ ಅವಳ ಮುಖದ ಮೇಲೆ ಮೂಡುತ್ತಿದ್ದ ಚಿಂತೆಯ ಮೋಡಗಳನ್ನು ಸುಖದ ಬೆಳದಿಂಗಳನ್ನು ಹಿಡಿದಿಟ್ಟನೆ? ಅದರಲ್ಲಿ ಲೀನವಾದನೆ?
ಕ್ರೇಜಿ ಜೇನ್ ಯೇಟ್ಸ್ನ ಸಂಚಾರಿ ಭಾವದ ಸೃಷ್ಟಿ. ಆದರೆ ಬೋದಿಲೇರ್ನಲ್ಲಿ ಹಾಗಲ್ಲ, ಆತನ ಇಡೀ ಬದುಕು ಕಾವ್ಯವೇ ಕಾಮದ ನಾಕನರಕದ ವಿಜೃಂಭಣೆ. ದಮ್ಮಡಿಯಿಲ್ಲದ ಕಾಮುಕ ಮುದಿಮುಂಡೆಯ ಒಣಕಲು ಮೊಲೆ ಕಚ್ಚುವಂತೆ, ಬತ್ತಿದ ಕಿತ್ತಲೆ ಹೀರುವಂತೆ ಸಂತೋಷವನ್ನು ಕೊನೆಯ ತೊಟ್ಟಿನವರೆಗೆ ಹೀರುತ್ತೇನೆ ಎನ್ನುವುದು ಅವನ ಸುಖದ ಸಿದ್ಧಾಂತ. ನರನಾಡಿಯ ಕಂಪನದಿಂದ ದೇಹದ ಸಿಡಿತದಿಂದ ಚಿಮ್ಮುವ ಕಾಮದ ಸಂಭ್ರಮವನ್ನ ವರ್ಣಿಸುವ ಬೋದಿಲೇರ್ ಇಂದ್ರಿಯಾನುಭವಕ್ಕೆ ದಕ್ಕಿದ್ದನ್ನ ಮಾತ್ರ ಸ್ವೀಕರಿಸಿ ಹೇಳುವ ಎನ್ನುವವನು. ಇಂಥವನು ಕೂಡ ಆತ್ಮದ ಪ್ರಸ್ತಾಪ ಮಾಡುತ್ತಾನೆ. ಇದು ಎಂಥ ವಿಚಿತ್ರ! ದೇಹದ ಮೂಲಕವೇ ಎಲ್ಲವನ್ನೂ ಪಡೆಯಲು ಹೋದ ಅದೇ ಅಂತಿಮ ಎಂದು ಭಾವಿಸಿದ. ಕಾಮದ ಕೊಚ್ಚೆ ಯಲ್ಲಿ ರಾಡಿಯಾದ ಬೋದಿಲೇರ್ ಆತ್ಮದ ಮಾತು ಹೇಳುವುದು, ಆತ್ಮವನ್ನು ಪ್ರೇಮ ಮಾಧ್ಯಮವಾಗಿ ಸ್ವೀಕರಿಸಿ, ದಿವ್ಯ ಅನುರಾಗದಲ್ಲಿ ಕರಗಿಹೋದ, ಅಧ್ಯಾತ್ಮದ ಶುಭ್ರಹೊಳೆ ಯಲ್ಲಿ ಮೀಯುತ್ತಿರುವ ಮೀರಾ, ನನ್ನ ಗಿರಿಧರ ನನ್ನನು ಮುಟ್ಟಿದಾಕ್ಷಣ ಕಟ್ಟಿದ್ದ ಗಂಟೆಲ್ಲ ತಾನಾಗಿ ಬಿಚ್ಚಿ ಹೋಯಿತು ಎನ್ನುತ್ತಾಳೆ. ಅಕ್ಕ ಚೆನ್ನಮಲ್ಲಿಕಾರ್ಜುನ ಒಂದಿರುಳಗಲಿದರೆ ತೆಕ್ಕೆ ಸಡಿಲಿಸಿದ ಜಕ್ಕವಕ್ಕಿಯಂತಾದೆನವ್ವ ಅನ್ನುತ್ತಾ ದೇಹದ ಸ್ಪಂದನದ ಬಗ್ಗೆ ಹೇಳುವುದು ಅಚ್ಚರಿ ಹುಟ್ಟಿಸುತ್ತದೆ. ಉನ್ನತವಾದ ಪ್ರೇಮ ಅರ್ಪಣೆಯ ಪರಾಕಾಷ್ಠೆ ಕಡೆಗೂ ಹೇಳುವುದು ಈ ವೈರುಧ್ಯವನ್ನೇ. ಈ ವೈರುಧ್ಯವೇ ನಿಜವಾದ ಪ್ರೀತಿ ಇರಬೇಕು. ಇವೆರಡನ್ನೂ ಸಮನಾಗಿ ಒಳಗೊಂಡ, ಭೂಮಿಯಲ್ಲಿ ಬೇರುಬಿಟ್ಟ ಮುಗಿಲಿನಲ್ಲಿ ಹೂ ಚಿಮ್ಮಿಸಿದ ಪ್ರೀತಿ ನಮ್ಮದಾಗಲಿ.